ಧ್ಯಾನದಲ್ಲಿ ನಡೆಸ್ತಾರೆ.
ಯೋಹಾನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಚನವರೆಗೆ ನಾವು ಧ್ಯಾನಿಸಲಿಕ್ಕಿದ್ದೇವೆ. ಆರು ಮೂವತ್ತು. ಅಲ್ಲಿ ಹುಳಿರಸ ತುಂಬಿದ ಗಡಿಗೆ ಇಟ್ಟಿರಲಾಗಿ ಅವರು ಸ್ಪಂಜನ್ನು ಹುಳಿರಸದಿಂದ ತುಂಬಿಸಿ ಈಸೋಪ್ ಗಿಡದ ಕೋಳಿಗೆ ಸಿಕ್ಕಿಸಿ ಆತನ ಬಾಯಿಗೆ ಮುಟ್ಟಿಸಿದರು. ಯೇಸು ಆ ಹುಳಿರಸವನ್ನು ತಕ್ಕೊಂಡ ಮೇಲೆ “ತೀರಿತು” ಎಂದು ಹೇಳಿ ತಲೆಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಅಂದ್ರೆ ಯೇಸು ಸ್ವಾಮಿ ತಾನು ಮಾಡಬೇಕಾಗಿರುವಂಥ ದೇವರ ಉದ್ದೇಶವು ಆತನ ಪ್ರಣಾಳಿಕವನ್ನು ತೀರಿತು ಎಂಬುದಾಗಿ ಪರಲೋಕದಲ್ಲಿರುವಂಥ ತಂದೆಯಾದ ದೇವರಿಗೆ ಆತನು ತನ್ನ ಆತ್ಮವನ್ನು ಒಪ್ಪಿಸುವಂಥವನಾಗಿದ್ದಾನೆ. ಯಾವ ಯಾವ ವಿಷಯದಲ್ಲಿ ಆತನ ಆತ್ಮವು ಒಪ್ಪಿಸುತ್ತಾ ಇದ್ದಾನೆ, ಪೂರೈಸುತ್ತಾ ಇದ್ದಾನೆ ಅಂತಂದರೆ, ಮೊದಲನೇದಾಗಿ ಆತನು ನಮಗಾಗಿ ಈ ಲೋಕಕ್ಕೆ ಬಂದು ನರವತಾರವಾಗಿ, ನರಜನ್ಮವಾಗಿ ಜನ್ಮಿಸಿ ನಮ್ಮ ಪಾಪಗಳಿಂದಲೂ ಶಾಪಗಳಿಂದಲೂ ಆತನು ನಮ್ಮನ್ನು ಬಿಡುಗಡೆ ಮಾಡುವ ಕಾರ್ಯವನ್ನು ಪೂರೈಸಿದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಒಂದು ವೇಳೆ ಯೇಸು ಸ್ವಾಮಿ ತನ್ನ ಒಬ್ಬನೇ ಮಗನಾದ ಯೇಸು ಸ್ವಾಮಿಯನ್ನು, ತಂದೆಯಾದ ದೇವರು ತನ್ನ ಮಗನಾದ ಯೇಸು ಸ್ವಾಮಿಯನ್ನು ಭೂಲೋಕಕ್ಕೆ ಕಳಿಸಿಕೊಡಲಿಲ್ಲದಿದ್ದರೆ ನಾವಿನ್ನೂ ಪಾಪದಲ್ಲಿಯೇ ಇರಬೇಕಾಗಿತ್ತು. ಯಾವಾಗ ಯೇಸು ಸ್ವಾಮಿ ಭೂಲೋಕಕ್ಕೆ ಬಂದು ಮನುಕುಲದ ಪಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡು ಮರಣಿಸಿದಾನೋ ಆವಾಗಲೇ ನಮ್ಮ ಎಲ್ಲಾ ಪಾಪಗಳು ಶಾಪಗಳು ಒಂದೇ ಬಾರಿ ರದ್ದು ಆಯಿತು. ಆಮೇನ್, ಹಾಲೆಲೂಯಾ. ಒಂದು ವೇಳೆ ಯೇಸು ಸ್ವಾಮಿ ಬರಲಿಲ್ಲದಿದ್ದರೆ ನಮ್ಮ ಪಾಪಗಳು, ಶಾಪಗಳು, ಅಕ್ರಮಗಳು ಇನ್ನೂ ಅಧಿಕವಾಗಿ ನಾವು ಈ ಲೋಕದಲ್ಲಾಗಲಿ ಪರಲೋಕಕ್ಕೆ ಹೋಗಿ ಸೇರಬೇಕು ಅಂತಂದ್ರೂ ಕೂಡ ಹೋಗ್ಲಿಕ್ಕೆ ಆಗದಂತ ಅಡ್ಡುಗೋಡೆಗಳನ್ನು ಹಾಗೆಯೇ ಇರುತ್ತಿತ್ತು.
Hallelujah.
ಆದರೆ ಯೇಸು ಸ್ವಾಮಿಯನ್ನು ಕಳಿಸಿಕೊಟ್ಟದರಿಂದ ನಮ್ಮನ್ನು ಕ್ರಮಪಡಿಸುವುದಕ್ಕಾಗಿಯೂ ನಮ್ಮ ಮೇಲಿರುವಂಥ ಎಲ್ಲ ಪಾಪಗಳಿಂದಲೂ ಶಾಪಗಳಿಂದಲೂ ಬಿಡುಗಡೆ ಮಾಡುವುದಕ್ಕಾಗಿ ಆ ಯೇಸು ಸ್ವಾಮಿ ಶಿಲುಬೆ ರಕ್ತವನ್ನು ಸುರಿಸಿದರಿಂದ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ನೋಡುವಾಗ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ ಆತನಿಂದ ಮಾತ್ರವೇ ಸಾಮರ್ಥ್ಯ. ಆಮೇನ್. ಆತನ ರಕ್ತವು ನಮ್ಮನ್ನು ಬಿಡುಗಡೆ ಮಾಡುವಂಥದ್ದಾಗಿದೆ. ಆತನ ರಕ್ತವು ನಮ್ಮನ್ನು ಶುದ್ಧೀಕರಣೆ ಮಾಡುವಂಥದ್ದಾಗಿದೆ. ಆತನ ರಕ್ತವು ನಮ್ಮನ್ನು ಸ್ವಸ್ಥಪಡಿಸುವಂಥದ್ದಾಗಿದೆ. ಆತನ ರಕ್ತವು ನಮ್ಮನ್ನು ಸಮಾಧಾನಕ್ಕೆ ನಡೆಸುವಂಥದ್ದಾಗಿದೆ. ಆತನ ರಕ್ತವು ನಮ್ಮ ಕುಟುಂಬಗಳಲ್ಲಿ ಕ್ರಿಸ್ತನಲ್ಲಿ ಕಟ್ಟಲ್ಪಡುವಂಥದ್ದಾಗಿ ಮಾಡುವಂಥದ್ದಾಗಿದೆ. ಯಾಕೆ ಯೇಸು ಕ್ರಿಸ್ತನು ತೀರಿತು ಎಂಬುದಾಗಿ ಹೇಳುತ್ತಾ ಇದ್ದಾನೆ ಅಂತಂದರೆ,
ಏ ತನ್ ಪರಲೋಕದಲ್ಲಿರುವಂಥ ತಂದೆಯಾದ ದೇವರು ಯೇಸು ಸ್ವಾಮಿಯನ್ನು ನಮಗಾಗಿ ಕಳಿಸಲಿಲ್ಲ ಈ ಭೂಲೋಕಕ್ಕೆ ಅಂದ್ರೆ ಇನ್ನೂ ನಾವು ಕಷ್ಟಕ್ಕೊಳಗಾಗಿಯೂ ನಷ್ಟಕ್ಕೊಳಗಾಗಿಯೂ ದುಃಖಕ್ಕೊಳಗಾಗಿಯೂ ಕಣ್ಣೀರಿನಲ್ಲಿ ಒಳಗಾಗಿಯೂ ವೇದನೆಗೊಳಗಾಗಿಯೂ ಇರುತ್ತಿದ್ದೇವೆ. ಅಷ್ಟೇ ಅಲ್ಲ, ನಮ್ಮ ಕುಟುಂಬಗಳಲ್ಲಿ ಯಾವುದೇ ಒಂದು ಅಭಿವೃದ್ಧಿಯನ್ನು ನಾವು ಕಾಣಲಾರದೆ ಹೋಗ್ತಿದ್ದೆವು. ಆದ್ರೆ ಯಾವಾಗ ನಾವು ಯೇಸು ಸ್ವಾಮಿ ನಮಗಾಗಿ ಸುರಿಸಿರುವಂತ ರಕ್ತವು, ಅದು ಬಲವಾದಂಥ ರಕ್ತವು, ಪರಿಶುದ್ಧವಾದಂಥ ರಕ್ತವು, ಅಶುದ್ಧಗಳನ್ನು ತೊಲಗಿಸುವಂತ ರಕ್ತವು ಎಂಬುದಾಗಿ ನಾವು ಅದನ್ನು ನಂಬಿ, ದೇವರೇ ನಿನ್ನ ಪರಿಶುದ್ಧ ರಕ್ತವು ನಮ್ಮ ಮೇಲೆ ಪ್ರೋಕ್ಷಿಸಿರಿ ಎಂಬುದಾಗಿ ಕೇಳುವಾಗ ಆ ಶಿಲುಬೆ ರಕ್ತವು ನಮ್ಮನ್ನು ಶುದ್ಧೀಕರಣೆ ಮಾಡುವಂತದಾಗಿದೆ. ಆಮೇನ್, ಹಾಲೆಲೂಯಾ. ನಾವು ನಮ್ಮ ಸಭೆಯಲ್ಲಿ ನೋಡಿರ್ತೇವೆ, ಎಷ್ಟೋ ದುರಾತ್ಮಗಳಲ್ಲಿ ಬಂಧಿಸಲ್ಪಟ್ಟವರಿಗೆ ಯೇಸು ಕ್ರಿಸ್ತನ ರಕ್ತವು ಎಂಬುದಾಗಿ ಆ ಒಂದು ಶಬ್ದ ಹೇಳುವಾಗ ನಮಗೇನೋ ಸರಳವಾಗಿದೆ, ಆದ್ರೆ ಸೈತಾನನಿಗೆ ಅದು ಸರಳವಾಗಿದೆಯಾ? ಇಲ್ಲ. ನಾವು ಇಲ್ಲಿ ನಮ್ಮ ಮನಸ್ಸಿನಲ್ಲಿ ಯೇಸು ರಕ್ತಕ್ಕೆ ಜಯ, ಯೇಸು ನಾಮಕ್ಕೆ ಜಯ ಎಂಬುದಾಗಿ ನಮ್ಮ ತುಟಿಯಿಂದ ಹೊರಗಡೆ ಕೂಡ ಬರಲ್ಲ ಶಬ್ದ. ಆದ್ರೆ ಅದು ಹೇಳುತ್ತೆ, ನಿನ್ ಬಾಯಿ ಮುಚ್ಚು ಅಂತದು. ಅಂದ್ರೆ ನಮ್ಮ ಬಾಯಲ್ಲಿ ಇದೆಯಾ ಶಕ್ತಿ? ನಮ್ಮ ಶರೀರದಲ್ಲಿ ಇದೆಯಾ ಶಕ್ತಿ? ನಮ್ಮ ಪ್ರಾಣದಲ್ಲಿ ಇದೆಯಾ ಶಕ್ತಿ? ನಮ್ಮ ಆತ್ಮದಲ್ಲಿ ಇದೆಯಾ? ಇಲ್ಲ. ಯೇಸು ಕ್ರಿಸ್ತನ ಶಿಲುಬೆ ರಕ್ತದಲ್ಲಿ ಇದೆ ಶಕ್ತಿ.
Hallelujah.
ಆಮೇನ್. ಆ ಶಿಲುಬೆ ರಕ್ತವೇ ಸಕಲ ಪಾಪಗಳಿಂದಲೂ ನಮ್ಮನ್ನೇ ಬಿಡುಗಡೆ ಮಾಡುವಂತದ್ದಾಗಿದೆ. ಒಂದ್ ಬಾರಿ ಯೆಶಾಯನು ಐವತ್ತ್ ಮೂರನೇ ಅಧ್ಯಾಯವನ್ನು ನಾವು ಧ್ಯಾನಿಸೋಣ. ಮೂರನೇ ವಚನದಿಂದ ನಾವು ಓದುವುದಾಗ, ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಟಕ್ಕೊಳಗಾದವನು, ವ್ಯಾಧಿ ಪೀಡಿತನು, ಜನರು ಮುಖವನ್ನು ಒರೆ ಮಾಡಿಕೊಳ್ಳುವ ಧಿಕ್ಕರಕ್ಕೆ ಒಳಗಾದವನು ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ, ನಿಜವಾಗಿಯೂ ನಮ್ಮ ಸಂಕಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆಯು ನಮ್ಮ ಸಂಕಟವೇ ಹೌದು. ನಾವಾದರೂ ಅವನು ದೇವರಿಂದ ಬಾಧಿತನು, ಪೆಟ್ಟು ತಿಂದವನು, ಕುಗ್ಗಿಸಲ್ಪಟ್ಟವನು ಎಂದು ಭಾವಿಸಿಕೊಂಡೆವು. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೋಳುತ್ತಿದ್ದೆವು.
ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು, ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ನೋಡ್ರಿ, ಯಾರ ಮೇಲೆ ಹಾಕಿದ್ರಂತೆ ನಮ್ಮ ದೋಷ ಫಲವನ್ನು? ನಾವು ದಾರಿ ತಪ್ಪಿ ನಡೆದೆವು. ಯೇಸು ಸ್ವಾಮಿ ಏನಾರು ದಾರಿ ತಪ್ಪಿ ನಡೆದ್ರ? ಇಲ್ಲ. ಯೇಸು ಸ್ವಾಮಿ ಏನಾದ್ರು ಪಾಪ ಮಾಡಿದ್ರ ಅಂತ ಕೇಳಿದ್ರೆ ಇಲ್ಲ. ಆತನು ಯಾವ ತಪ್ಪನ್ನು ಮಾಡದೆ, ಯಾವ ದ್ರೋಹವನ್ನು ಮಾಡದೆ, ಯಾವ ಅಕ್ರಮವನ್ನು ಮಾಡದೆ, ದೇವರ ವಿರುದ್ಧವಾದಂಥ ಕಾರ್ಯಗಳನ್ನು ಯಾವುದು ಯಾವತ್ತು ಎಂದಿಗೂ ಎಲ್ಲಿಗೂ ಕೂಡ ಆತನು ಮಾಡಲಿಲ್ಲ. ನಾವೇ ಎಲ್ಲವನ್ನು ಮಾಡಿದೆವು. ಆದ್ರೆ ನಾವು ಮಾಡಿರುವಂತ ಎಲ್ಲಾ ದೋಷ ಫಲವನ್ನು ಯಾರ ಮೇಲೆ ಹಾಕಿದಾನಂತೆ ದೇವ್ರು ಹೇಳ್ತಾ ಇದ್ದಾನೆ. ಯೆಶಾಯನ ಐವತ್ತ್ ಮೂರನೇ ಅಧ್ಯಾಯದಲ್ಲಿ ಆರನೇ ವಚನದಲ್ಲಿ, ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು, ನಮ್ಮೆಲ್ಲರ ದೋಷ ಫಲವನ್ನು ಯೆಹೋವನು ಅವನ ಮೇಲೆ ಹಾಕಿದನು. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ಇವತ್ತು ನಮಗಾಗಿ ಯಾರಾದ್ರೂ ಬರ್ತಾರಾ? ಸಾವಿರ ರೂಪಾಯಿ ಕೊಟ್ಟರು ಕೂಡ ಬರಲ್ಲ. ಒಂದೇ ಒಂದು ಏಟು ತಿನ್ಲಿಕ್ಕೆ ಹೋಗ್ಲಿ, ಒಂದು ಲಕ್ಷ ಒಂದು ಕೋಟಿ ಕೊಟ್ಟರು ಕೂಡ ಬರಲ್ಲ. ಯಾಕೆ ಅಂದ್ರೆ ಜೀವನ ಒಂದೇ ಒಂದು, ಒಂದೇ ಬಾರಿ ಹುಟ್ಟುತ್ತೇವೆ, ಒಂದೇ ಬಾರಿ ಸಾಯ್ತೇವೆ ಅಂತ ಪ್ರತಿಯೊಂದು ಮನುಷ್ಯನಿಗೂ ಗೊತ್ತಿರ್ತದೆ. ಆದ್ರೆ ಯೇಸು ಸ್ವಾಮಿ ಯಾವ ತಪ್ಪನ್ನು ಮಾಡದೆ ಆತನು ನಮಗಾಗಿ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿ ಮರಣವನ್ನು, ಮರಣ ತ್ಯಾಗವನ್ನು ಮಾಡಿದ್ದಾನೆ. ಆತನು ಹೇಳುತ್ತಾ ಇದ್ದಾನೆ, ತಂದೆಯಾದ ದೇವರು ಕೂಡ ಯಾಕೆ ಕೈ ಬಿಟ್ಟು ಅಂತಂದ್ರೆ, ಒಂದು ವೇಳೆ ಯೇಸು ಸ್ವಾಮಿ ಈ ಕಾರ್ಯವನ್ನು ಮಾಡಲಿಲ್ಲ ಅಂತಂದ್ರೆ ಈ ಲೋಕದಲ್ಲಿರುವಂತ ಜನರ ಜನರನ್ನು ರಕ್ಷಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಯೇಸು ಸ್ವಾಮಿಯನ್ನು ಪರಲೋಕದಲ್ಲಿರುವಂತ ದೇವರು ರೂಪಿಸಿದಾನೆ, ಉಂಟು ಮಾಡಿದಾನೆ. ಈ ನನ್ನ ಪ್ರಿಯ ಮಗನಿಂದಲೇ ಈ ಲೋಕವನ್ನು ರಕ್ಷಿಸಲಿಕ್ಕೆ ಸಾಧ್ಯವು. ಯಾಕೆಂದ್ರೆ ನಾವು ಎಲ್ಲಾ ಬಾರಿ ಹೇಳ್ತೇವೆ, ಅಪ್ಪ ನಾನು ನಿನ್ನನ್ನು ಪ್ರೀತಿಸುತ್ತೇವೆ, ಅಮ್ಮ ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಾನು ನಿನ್ನ ಎಷ್ಟು ಮುದ್ದಿನ ಮಗಳಲ್ಲ, ನಾನು ಎಷ್ಟು ಮುದ್ದಿನ ಮಗ ಅಂತೇವೆ. ಮನೇಲಿರುವವರೆಗೆ ಮುದ್ದಿನ ಮಗ ಮಗಳು, ಮನೆ ಗೇಟ್ ಆಚೆ ದಾಟಿದ ತಕ್ಷಣ ಲೋಕದ ಮಗಳು ಲೋಕದ ಮಗ ಅಲ್ವಾ? ಎಲ್ಲರಲ್ಲಿ ಇರುವಂಥದ್ದೇ, ಯಾರು ಯಾರು ದೊಡ್ಡವರಲ್ಲ. ಆದ್ರೆ ಯೇಸು ಸ್ವಾಮಿ ಮಾತ್ರನೇ ಪರಲೋಕದಲ್ಲಿರುವಂಥ ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥವನಾಗಿದ್ದಾನೆ. ಆಮೇನ್. ಆತನು ನಮಗಾಗಿ ಪರಲೋಕದಲ್ಲಿರುವ ದೇವರ ಮಾತನ್ನು ಕೇಳಿ ವಿಧೇಯತೆ ತೋರಿಸಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು? ಆತನು ನಮಗಾಗಿ ಬರಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು? ನಾವು ನಮಗೆ ಪ್ರೇರೇಪಿಸಿದಂಥ ದುರಾತ್ಮನ ಜೊತೆಗೆ ಪಾತಾಳಕ್ಕೆ ಇಳಿದು ಹೋಗ್ಬೇಕಾಯ್ತು, ನಿತ್ಯ ನರಕಕ್ಕೆ. ಅಲ್ಲಿ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಸುಖ ಇಲ್ಲ, ಏನೂ ಇಲ್ಲ. ನಾವು ಅನ್ಕೋಬೋದು ಈ ಲೋಕದಲ್ಲಿ ಜೀವಿಸುವವರಿಗೆ ಅಷ್ಟೇ ಅಲ್ಲ, ಮುಂದೆ ಏನಿದೆ?
ಆದರೆ ನಿತ್ಯ ನರಕ ಅಗ್ನಿಯಲ್ಲಿ ನಾವು ತಪ್ಪಿಸಿಕೊಳ್ಳಬೇಕೆಂಬುದಕ್ಕಾಗಿಯೇ ಪರಲೋಕದಲ್ಲಿರುವಂಥ ದೇವರಾದಂಥ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ನೋಡ್ರಿ, ಯೋಹಾನ್ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತು ನಾಲ್ಕನೇ ವಚನವನ್ನು ನಾವು ಒಂದ್ ಬಾರಿ ಓದೋಣ. ಯೇಸು ಅವರಿಗೆ, ನನ್ನನ್ನು ಕಳಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನು ಪೂರೈಸುವುದೇ ನನ್ನ ಆಹಾರವು. ಇಷ್ಟು ಕ್ಲೀನಾಗಿ ನೀಟಾಗಿ ದೇವರು ಹೇಳ್ತಾ ಇದ್ದಾನೆ, ನನ್ನನ್ನು ಕಳಿಸಿದಾತನ ಚಿತ್ತವನ್ನು ಮಾಡುವುದೇ ನನ್ನ ಆಹಾರವು ಎಂಬುದಾಗಿ. ಯಾವತ್ತಾದ್ರೂ ಒಂದ್ ಬಾರಿ ನಮ್ಮ ಅಪ್ಪ ಅಮ್ಮರಿಗೆ ಹೇಳಿದ್ದ, ನೀನ್ ಮಾಡೋ ನೀ ಹೇಳೋ ಕೆಲಸನೇ ಮಾಡೋದು ನನ್ ಮುಖ್ಯವಾದ ಕೆಲಸ ಅಂತೇಳಿ ಅಷ್ಟು ಕೂಡ ಹೇಳಲ್ಲ. ಆದ್ರೆ ದೇವ್ರು ಹೇಳ್ತಾ ಇದ್ದಾನೆ, ಯೇಸು ಸ್ವಾಮಿ, ನನ್ನನ್ನು ಕಳಿಸಿದಾತನ ಚಿತ್ತವನ್ನು ಮಾಡುವುದೇ ನನ್ನ ಆಹಾರ. ಒಂದೊತ್ತು ಊಟ ಲೇಟ್ ಆದ್ರೆ ಮನೇಲಿ ಬೈತೇವೆ, ಜಗಳ ಮಾಡ್ತೇವೆ, ಏನ್ ಇದೇನಾ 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 ಅಂತೇಳಿ. ಆದ್ರೆ ಪರಲೋಕದಲ್ಲಿರುವಂಥ ದೇವರ ಚಿತ್ತವನ್ನು ನೆರವೇರಿಸಬೇಕು ಅಂತಂದ್ರೆ ಭೂಲೋಕದಲ್ಲಿ ನಮಗಾಗಿ ಬಂದಂತ ಯೇಸು ಕ್ರಿಸ್ತನ ಆ ಹಸಿವೆ ಎಷ್ಟು ದೊಡ್ಡದು, ಅದನ್ನ ಮಾಡಬೇಕು ಅನ್ನೋದೇ ಆತನ ಉದ್ದೇಶವಾಗಿದೆ. ಆತನ ಚಿತ್ತವನ್ನು ಮಾಡುವುದೇ ಆತನ ಆಹಾರವಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ನಮ್ಗೆ ಸಂತೋಷ ಇದ್ರೇನೆ ಹೊಟ್ಟೆ ತುಂಬುತ್ತದೆ, ಸಮಾಧಾನ ಇದ್ರೇನೆ ಹೊಟ್ಟೆ ತುಂಬುತ್ತದೆ. ಅಥವಾ ನಮಗೆ ಬಹಳ ವರ್ಷಗಳಿಂದ ಬಹಳ ಕಾಡಾಟಗಳಿಂದ ನಾವು ಕಾಡ್ತಾ ಬಿದ್ದಿರುವಾಗ, ಅವುಗಳ ಒಳಗಿದ್ದಾಗ, ಅಂತ ಸಮಸ್ಯೆಗಳಿಂದ ನಾವು ಹೊರಗಡೆ ಬಂದಾಗಲೇ ನಮ್ಗೆ ಏನಾಗುತ್ತೆ, ಹೊಟ್ಟೆ ತುಂಬುತ್ತದೆ. ಆದ್ರೆ ಯೇಸು ಸ್ವಾಮಿ ಏನ್ ಮಾಡಿದ್ದಾರೆ, ಪರಲೋಕದಲ್ಲಿರುವಂಥ ದೇವರ ಚಿತ್ತವು ನೆರವೇರಿಸುವುದರಲ್ಲಿ ಆತನು ದಾಹಗೊಂಡವನಾಗಿಯೂ ಹಸಿವುಗೊಂಡವನಾಗಿದ್ದು ಆ ಕೆಲಸವನ್ನು ಮಾಡಿ ಮುಗಿಸಿದ ಮೇಲೇನೆ ಆತನಿಗೆ ಹೊಟ್ಟೆ ತುಂಬಿದಂಗಾಗಿದೆ. ಆಮೇನ್, ಹಾಲೆಲೂಯಾ. ಇವತ್ತು ನಾವು ಆತನ ಮಕ್ಕಳಾಗಿದ್ದುಕೊಂಡು ನಾವು ಎಷ್ಟು ಮಂದಿಗೆ ಆಹಾರವನ್ನು ಕೊಡುವಂತವರಾಗಿದೆ. ಆಹಾರವನ್ನು ಕೊಡುವುದು ಅಂತಂದ್ರೆ ನಮ್ಮ ಕೈಲಾದ್ರೆ ಆಹಾರವನ್ನು ಕೊಡಬಹುದು. ಇನ್ನು ಕೆಲವೊಂದು ಆತ್ಮೀಯ ರೀತಿಯಲ್ಲಿ ನಾವು ನೋಡುವಾಗ ಸತ್ತಿದಂತ ಮನೆಯಲ್ಲಿ ಬೇಕಾಗಿರೋದು ಅವ್ರಿಗೆ ಏನ್ ಬೇಕ್ರಿ? ಸತ್ತಿದಂತವರ ಮನೆಯಲ್ಲಿ ಏನ್ ಬೇಕು? ಎರಡು ಒಳ್ಳೆಯ ಮಾತು. ಆ ಯೇಸು ಸ್ವಾಮಿ ನಿನ್ನ ಜೊತೆಯಲ್ಲಿದ್ದಾನೆ ಎಂಬುದಾಗಿ ಹೇಳುವಂತ ಒಂದು ಮಾತು ಅವರ ಹೃದಯದಲ್ಲಿ ಚೈತನ್ಯಗೊಳಿಸುವಂತದಾಗಿರ್ತದೆ. ಆ ದೇವರೇ ನಿನ್ನನ್ನು ಆದರಣೆ ಮಾಡಲಿ ಎಂಬುದಾಗಿ ಹೇಳುವಂತ ಮಾತು ಅವರು ಎಷ್ಟು ದುಃಖಕ್ಕೆ ಒಳಗಾಗಿದ್ರು ಕೂಡ ಅವುಗಳಿಂದ ಅವರನ್ನು ಹೊರಗಡೆ ತರುವಂತ ಶಕ್ತಿ, ಅವರನ್ನು ಚೈತನ್ಯಗೊಳಿಸುವಂತ ಶಕ್ತಿ ಆತನ ವಾಕ್ಯ.
ಎಷ್ಟೋ ಬಾರಿ ನನ್ನ ಲೈಫ್ನಲ್ಲಿ ಕೂಡ ನಾನು ಅನ್ಕೊಂತೇನೆ, ಅಯ್ಯೋ ದೇವ್ರೇ, ನನಗೆ ನಿನ್ನ ಹೊರತು ಬೇರೆ ಯಾರೂ ಇಲ್ಲ. ಯಾಕೆ ಎಲ್ಲರೂ ಕೇಳ್ತಾರೆ, ನಿಮ್ಮ ಪ್ರಾರ್ಥನೆ ದೇವ್ರು ಕೇಳ್ತಾಳ್ರಿ ಬೇಗನೆ, ನಮ್ಮ ಪ್ರಾರ್ಥನೆ ಕೇಳಲ್ಲ ಅಂತೇಳಿ. ಯಾಕೆ ಕೇಳಲ್ಲ? ಕೇಳ್ತಾನೆ ಪ್ರತಿಯೊಬ್ಬರ ಮಾತನ್ನು. ಆದರೆ ನಾವು ಯಾರ ಮೇಲೆ ಆತುಕೊಂಡಿದ್ದೇವೆ, ಯಾರ ಮೇಲೆ ನಾವು ಭರವಸೆ ಉಳ್ಳವರಾಗಿದ್ದೇವೆ, ಯಾರ ಚಿತ್ತವನ್ನು ನೆರವೇರಿಸಲಿಕ್ಕೆ ನಾವು ಮುಖ್ಯತ್ವವನ್ನು ಅಂದ್ರೆ ಪ್ರಾಧಾನ್ಯತೆಯನ್ನು ನಾವು ಕೊಡ್ಲಿಕ್ಕೆ ಇಷ್ಟವುಳ್ಳವರಾಗಿದ್ದೇವೆ, ಯಾವ ವಿಷಯದಲ್ಲಿ ಪ್ರಾಧಾನ್ಯತೆಯನ್ನು ನಾವು ಕೊಡುತ್ತಾ ಇದ್ದೇವೆ? ದೇವರಿಗಾಗಿ, ಲೋಕಕ್ಕೆ ಕೊಡ್ತಾ ಇದೀವ, ದೇವರಿಗೆ ಕೊಡ್ತಾ ಇದೀವ, ಮನೆಗೆ ಕೊಡ್ತಾ ಇದೀವ, ದೇವರ ಸೇವೆಗೆ ಕೊಡ್ತಾ ಇದೀವ ಎಂಬುದಾಗಿ ನಾವು ನೋಡುವಾಗ ದೇವರು ಯಾವ ವಿಷಯದಲ್ಲಿ ಇರ್ತಾನಂತಂದ್ರೆ, ಆತನ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡುವಾಗ, ಆತನ ಉದ್ದೇಶಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ, ಆತನ ಪ್ರಣಾಳಿಕೆಗೆ ನಮ್ಮನ್ನು ಒಪ್ಪಿಸಿಕೊಡುವಾಗ ಆತನು ನಮಗೆ ಮುಂದೆ ಬಂದು ನಿಲ್ಲುವಂತವನಾಗಿದ್ದಾನೆ, ನಮ್ಮ ಸಂಗಡ ಬಂದು ನಿಲ್ಲುವಂತವನಾಗಿದ್ದಾನೆ. ನಮ್ಮ ಅವಶ್ಯಕತೆಗಳು ಏನೇ ಇದ್ರೂ ಎಲ್ಲೇ ಇರಲಿ, ಎಲ್ಲಾ ವಿಷಯದಲ್ಲೂ ಆತನು ನಮಗೆ ಅನುಕೂಲ ಪಡಿಸುವಂತವನಾಗಿರುತ್ತಾನೆ. ಆಮೇನ್, ಹಲ್ಲೆಲೂಯಾ. ನೋಡಿ, ಯೋಹಾನ್ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಹದಿನೇಳನೇ ವಚನದವರೆಗೂ ಕೂಡ ನಾವು ಒಂದು ಬಾರಿ ಓದಿಕೊಳ್ಳೋಣ. ಇದಲ್ಲದೆ ಜನರು ನೋಡಿ ಜೀವದಿಂದಿಳಿಯಬೇಕೆಂದು ಮೋಶೆಯು ಅಡವಿಯಲ್ಲಿ ಸರ್ಪವನ್ನು ಎತ್ತರದಲ್ಲಿಟ್ಟ ಹಾಗೆಯೇ ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಎತ್ತರದಲ್ಲಿಡಬೇಕು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನನ್ನು ಕಳಿಸಿಕೊಟ್ಟೆ ಕೊಟ್ಟಾನೆ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳಿಸಲಿಲ್ಲ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಯೇಸು ಸ್ವಾಮಿಯನ್ನು, ಯೇಸು ಸ್ವಾಮಿ ಹಿಂಬಾಲಿಸುವಂತವರನ್ನು ಏನ್ ಮಾಡ್ತಾರೆ? ದೇಶದ್ರೋಹಿ ಕೂಡ ಎಂಬುದಾಗಿ ಕೂಡ ಕೆಲವು ಬಾರಿ ಹೇಳ್ತಾರೆ, ದೇಶಭ್ರಷ್ಟರೆಂಬುದಾಗಿ ಹೇಳ್ತಾರೆ, ನಮ್ಮ ಭಾರತ ದೇಶಕ್ಕೆ ಕಲಂಕವನ್ನು ತರುವಂತವರು ಎಂಬುದಾಗಿ ಹೇಳ್ತಾರೆ. ಆದ್ರೆ ಇಲ್ಲಿ ಏನಿದೆ ಅಂತೆ, ಇದು ನಮ್ಮ ಭಾರತ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ರಕ್ಷಣೆಗೋಸ್ಕರ ತನ್ನ ಒಬ್ಬನೇ ಮಗನನ್ನು ಕಳಿಸ್ಕೊಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆ ಒಬ್ಬನೇ ಮಗನ ಮುಖಾಂತರ ಇಡೀ ಜಗತ್ತಿನಲ್ಲಿರುವಂತ ಪ್ರತಿಯೊಂದು ಮಾನವ ಕುಲಕ್ಕೆ ಬಿಡುಗಡೆ, ಆ ಯೇಸು ಸ್ವಾಮಿಯ ಮುಖಾಂತರನೇ ಬಿಡುಗಡೆ, ಆ ಯೇಸು ಸ್ವಾಮಿಯ ಮುಖಾಂತರನೇ ರಕ್ಷಣೆ. ಯಾಕೆ ಅಂತಂದ್ರೆ ಯೇಸು ಸ್ವಾಮಿ ಪರಿಶುದ್ಧನು. ಕನ್ಯಕೆ ಗ-, ಮರಿಯಳ ಗರ್ಭದಲ್ಲಿ ಆತನು ಪುರುಷನ ಸಂಕ್ರಮ ಇಲ್ಲದೆ ಹುಟ್ಟಿದಂತವನಾಗಿದ್ದಾನೆ.
ಯೇಸು ಸ್ವಾಮಿ ಪವಿತ್ರಾತ್ಮನಿಂದ ಹುಟ್ಟಿದವನು ಯೇಸು ಸ್ವಾಮಿ. ಆದರೆ ಇಲ್ಲ ಜಗತ್ತಿನಲ್ಲಿ ಗಂಡ ಸಂಗಮ ಇಲ್ಲದೆ ಯಾವ ಮಗುವನ್ನು ಹೆತ್ತುವಕ್ಕೆ ಸಾಧ್ಯ ಇಲ್ಲ. ಇವಾಗ ಬಂದಿದೆ I V F ಅಂತೇಳಿ. ಆದರೆ ಅಲ್ಲೂ ಕೂಡ ಆ ಒಂದು ಸ್ಪರ್ಮನ್ನು ತಗೊಂಡು ಯೂಸ್ ಮಾಡ್ತಾರೆ ಹೊರತು ಯಾವುದರಿಂದ ಬರುವುದಿಲ್ಲ ತನ್ನಷ್ಟಕ್ಕೆ ತಾನೆ. ಆದರೆ ಯೇಸು ಸ್ವಾಮಿಯ ಒಂದು ಹುಟ್ಟುವಿಕೆ ಅದು ವಿಶೇಷತೆ. ಯಾವುದೇ ಒಂದು ಅಶುದ್ಧ ಇಲ್ಲದಂಥ ಒಂದು ಹುಟ್ಟುವಿಕೆ, ಯಾವ ಅಶುದ್ಧತೆ ಇಲ್ಲದೆ, ಯಾವ ಅಶುದ್ಧ ಕಾರ್ಯಗಳು ಕ್ರಿಯೆಗಳು ಇಲ್ಲದೆ ಒಂದು ಒಂದು ಪವಿತ್ರವಾದಂಥ ರೂಪವುಳ್ಳದ ಸ್ವರೂಪವುಳ್ಳಂಥ ದೇವರು. ಆತನನ್ನು ನೋಡುವ ಪ್ರತಿಯೊಬ್ಬರಿಗೂ ಬಿಡುಗಡೆ, ಆತನನ್ನು ಕೂಗುವ ಪ್ರತಿಯೊಬ್ಬರಿಗೂ ರಕ್ಷಣೆ. ಕೂಗುವ ಪ್ರತಿಯೊಬ್ಬರಿಗೂ ರಕ್ಷಣೆ ಅಂತಂದ್ರೆ ಯೇಸು ಯೇಸು ಎಂಬುದಾಗಿ ಹೇಳುವಾಗ ತೊಂದರೆಗಳು ನೀಗುತ್ತದೆ ಎಂಬ ಕೂಡ ಒಂದು ಹಾಡನ್ನು ಕೂಡ ನಾವು ಕೇಳಿದ್ದೇವೆ. ಯಾಕೆ ಅಂತಂದ್ರೆ ಆ ಯೇಸು ಸ್ವಾಮಿಯನ್ನು ನಂಬುವವರನ್ನು ನಂಬುವವರು ನಿತ್ಯ ಜೀವವನ್ನು ಹೊಂದುತ್ತಾರೆ ಅಲ್ವಾ? ಮಾರ್ಕನ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನಂಬಿ ದೀಕ್ಷಾ ಸ್ನಾನವನ್ನು ಹೊಂದುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ನಿತ್ಯ ನರಕಕ್ಕೆ ಗುರಿಯಾಗುವನು. ಅಂದ್ರೆ ಯಾರನ್ನು ನಂಬುತ್ತಾ ಇದ್ದಾರೆ? ದೀಕ್ಷಾ ಸ್ನಾನ ಯಾವುದಕ್ಕೆ? ಯಾರು ಯೇಸು ಸ್ವಾಮಿಯನ್ನು ಅಂಗೀಕರಿಸುತ್ತಾರೋ, ಯಾರು ಯೇಸು ಸ್ವಾಮಿಯನ್ನು ಅಂಗೀಕರಿಸಿ ಸ್ವೀಕರಿಸಿ ಈತನೇ ನನ್ನ ದೇವರು, ಈತನನ್ನೇ ನಾನು ಇನ್ನು ಮುಂದೆ ಹಿಂಬಾಲಿಸುತ್ತೇನೆ, ಇನ್ನು ಮುಂದೆ ನಾನು ಪರಿಶುದ್ಧ ಜೀವಿತವನ್ನು ಜೀವಿಸುತ್ತೇನೆ, ಪರಿಶುದ್ಧತೆಯಲ್ಲಿ ಇರುತ್ತೇನೆ, ಪರಿಶುದ್ಧತೆಯಲ್ಲಿ ನಡೆಯುತ್ತೇನೆ ಎಂಬುದಾಗಿ ಹೇಳುತ್ತಾರೋ ಅವರೇ ಆ ದೀಕ್ಷಾ ಸ್ನಾನವನ್ನು ತೆಗೆದುಕೊಳ್ಳುತ್ತಾರೆ. ಆ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಾಗ ಪವಿತ್ರಾತ್ಮ ದೇವರು ಅವರ ಮೇಲೆ ಪ್ರತ್ಯಕ್ಷನಾಗುತ್ತಾನೆ, ಅವರ ಮಧ್ಯದಲ್ಲಿ ಪ್ರತ್ಯಕ್ಷನಾಗುತ್ತಾನೆ, ಅವರು ಇರುವಂತ ಸ್ಥಳಗಳಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಆ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡವರು ಪ್ರಾರ್ಥನೆ ಮಾಡುವಾಗ ಹೆಂಗಿರುತ್ತಾರಂತೆ ಅವರು? ಅವರು ದೆವ್ವಗಳನ್ನು ಓಡಿಸುವಂತವರಾಗಿರ್ತಾರೆ. ಒಂದ್ ಬಾರಿ ಆ ವಾಕ್ಯವನ್ನು ನಾವು ಓದೋಣ. ಮಾರ್ಕನ ಸುವಾರ್ತೆ ಹದಿನಾರನೇ ಅಧ್ಯಾಯ ಏಳನೇ ವಚನದಲ್ಲಿ ಓದೋಣ. ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ. ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳುವವನು ರಕ್ಷಣೆ ಹೊಂದುವನು, ನಂಬದೆ ಹೋಗುವವನು ದಂಡನೆಗೆ ಗುರಿಯಾಗುವನು. ಇದಲ್ಲದೆ ನಂಬುವುದರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವನ್ನೇನಾದರೂ ಕುಡಿದರು ಅವರಿಗೆ ಯಾವ ಕೇಡು ಆಗುವುದಿಲ್ಲ. ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೆ ಗುಣವಾಗುವುದು. ಇವತ್ತು ನನ್ನ ಹೆಸರಲ್ಲಿ, ನಿಮ್ಮ ಹೆಸರಲ್ಲಿ, ಯಾರ ಹೆಸರಲ್ಲಾದ್ರೆ ಹೇಳಿದ್ರೆ ಗುಣ ಆಗುತ್ತೇನ್ರಿ? ಇಲ್ಲ. ನನ್ನ ಹೆಸರಲ್ಲಿ ಹೋಗ್ಲಿ ಬಿಡು, ನಾವಾದ್ರೆ ಇವಾಗ ಹುಟ್ಟಿದ್ದೇವೆ. ನಮ್ಮ ಪೂರ್ವಿಕರ ಹೆಸರಲ್ಲಿ ಹೇಳಿದ್ರೆ ದೆವ್ವಗಳು ಹೋಗುತ್ತಾ? ಅವ್ರು ಎಷ್ಟು ಭಯಭಕ್ತಿಯಿಂದ ಪೂಜೆ ಮಾಡಿರ್ತಾರೆ, ಎಷ್ಟು ಭಯಭಕ್ತಿಯಿಂದ ದೇವರುಗಳಿಗೆ ನಡ್ಕೊಂಡಿರ್ತಾರೆ, ಅವ್ರ ಹೆಸರುಗಳು ಹೇಳಿದ್ರೆ ನಡುಗುತ್ತಾ? ನಡಗಲ್ಲ. ಆದ್ರೆ ಒಬ್ಬರೇ ಹೆಸರು ಹೇಳಿದ್ರೆ ಸಾಕು, ದೆವ್ವಗಳು ಗಡಗಡ ಗಡನೆ ನಡುಗುತ್ತೆ. ಅದು ಯಾರ ಹೆಸರು? ಯೇಸು. ಆಮೇನ್. ಆ ಯೇಸು ಹೆಸರು ಹೇಳಿದ ತಕ್ಷಣನೇ ನಡುಗುತ್ತದೆ ಅಂತಂದ್ರೆ ಆ ಯೇಸು ಸ್ವಾಮಿ ಎಷ್ಟು ಪರಿಶುದ್ಧನು. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆ ನಿಮ್ಗೆ ನಾನು ಹೇಳ್ತಾ ಇರೋದು? ಯೇಸು ಸ್ವಾಮಿ ಅಂತಂದ್ರೆ ಸೈತಾನನಷ್ಟು ನಡುಗುತ್ತಾ ಇದ್ದಾನೆ ಅಂತಂದ್ರೆ, ಆ ಯೇಸು ಸ್ವಾಮಿ ಶಿಲುಬೆಯಲ್ಲಿ ರಕ್ತ ಸುರಿಸುತ್ತಾ ಇದ್ದಾನೆ ಅಂತಂದ್ರೆ ಸೈತಾನನ್ಗೆ ಹೆಂಗಿದ್ದಿರ್ಬೇಕು? ಅಷ್ಟು ಬಿಡ್ರಿ, ಆ ಸೈತಾನನ್ಗೆ ಹೆಂಗಾಗಿರ್ತದಂದ್ರೆ, ಯೇಸು ಸ್ವಾಮಿ ರಕ್ತವನ್ನು ಸುರಿಸುತ್ತಾ ಇದ್ದಾನೆ ಅಂದಾಗ ಫಸ್ಟ್ ಅವನ ಪ್ಲಾನ್ ಏನಿರ್ತದೆ, ನನ್ನ ಶತ್ರು ಸಾಯ್ತಾ ಇದ್ದಾನೆ, ಇವತ್ತು ಮುಗೀತು ಅಂತ ಅವ್ನು ತಿಳ್ಕೊಂಡಿರ್ತಾನೆ. ಯಾಕೆಂದ್ರೆ ಅವನಿಗೆ ಭವಿಷ್ಯದ ಬಗ್ಗೆ ಏನು ಗೊತ್ತಿರಲ್ಲ. ಹಲ್ಲೆಲೂಯಾ. ದೇವರ ಉದ್ದೇಶ ಏನಿತ್ತು? ಪರಲೋಕದಲ್ಲಿರುವ ತಂದೆಯ ಉದ್ದೇಶ, ನನ್ನ ಮಗನು ಒಂದು ವೇಳೆ ಈ ಭೂಲೋಕದಲ್ಲಿ ಸತ್ರೆ ಮತ್ತೆ ಸಜೀವನಾಗಿ ಮೂರನೇ ದಿನದಲ್ಲಿ ಎದ್ದು ಬರುತ್ತಾನೆ. ಆದರೆ ಯೇಸು ಸ್ವಾಮಿ ಆಗಿರುವಂತ ನನ್ನ ಮಗನು ಒಂದು ವೇಳೆ ಸಾಯಲಿಲ್ಲ ಅಂತಂದ್ರೆ ಈ ಲೋಕದಲ್ಲಿರುವಂತ ಮನುಕುಲವನ್ನು ರಕ್ಷಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇದು ತಂದೆಯ ಒಂದು ಪ್ಲಾನ್. ಆದ್ರೆ ಸೈತಾನ ಪ್ಲಾನ್ ಏನು? ನನಗೆ ಜನ್ಮ ಇಷ್ಟು ವರ್ಷ, ಸಾವಿರ ವರ್ಷ ಆದ್ರೂನು ಕಾಡ್ತಾ ಇರುವಂತ ಒಂದು ಶತ್ರು ಇವತ್ತು ಶಿಲುಬೆ ಮೇಲೆ ಸಾಯ್ತಾ ಇದ್ದಾನೆ. ಇವತ್ತು ಈ ನಿಮಿಷ ಅವನು ಸತ್ಬಿಟ್ಟ ಅಂದ್ರೆ ನನ್ನ ಲೈಫ್ನಲ್ಲಿ ಏನಿಲ್ಲ, ಇನ್ಮೇಲೆ ನಾನು ಆರಾಮಾಗಿರ್ತೀನಿ ಅಂತ ಅವನ್ ಪ್ಲಾನ್. ಹ? ಆದ್ರೆ ತಂದೆ ಉದ್ದೇಶ ಹೆಂಗಿತ್ತು ಗೊತ್ತಾ? ಟ್ವಿಸ್ಟ್ ಹೊಡಿತು. ಮಗ ಸಾಯ್ತಾನೆ ಎಂದಾಗಿ ಸಾತಾನ್ ತಿಳ್ಕೊಂಡಿದ್ದಾನೆ ನನ್ನ ಶತ್ರು ಸಾಯ್ತಾನೆ ಅಂತೇಳಿ. ಆ ಶತ್ರು ಸಾಯುವಾಗ ಮಗನೇ ಬಾರ, ನಿನ್ ತಲೆಯನ್ನು ಕೂಡ ನಾನು ಜಜ್ಜುತ್ತೇನೆ ಅಂತೇಳಿ ಯೇಸು ಸ್ವಾಮಿ ಜಜ್ಜಿಬಿಟ್ಟಾರ. ಹಲ್ಲೆಲೂಯಾ. ಯೇಸು ಸ್ವಾಮಿ ಶಿಲುಬೆ ಮೇಲೆ ರಕ್ತ ಸುರಿಯುವಾಗ ಪ್ರತಿಯೊಂದು ಹನಿಯ ರಕ್ತವು ಸೈತಾನನ ತಲೆಯನ್ನು ಜಜ್ಜಲ್ಪಟ್ಟಿದೆ. ಆದದರಿಂದಲೇ ನಮ್ಗೆ ಇವತ್ತು ಬಿಡುಗಡೆ, ಆದದರಿಂದಲೇ ನಮಗೆ ಸ್ವಾತಂತ್ರ್ಯವು, ಆದದರಿಂದಲೇ ನಾವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ, ಸ್ವತಂತ್ರರಾಗಿ ಜೀವಿಸುವುದಕ್ಕೆ, ರಕ್ಷಣೆಯಲ್ಲಿ ನಡೆಯುವುದಕ್ಕೆ, ಆತನ ಸಂತೋಷ ಸಮಾಧಾನದಲ್ಲಿ ನೆಮ್ಮದಿಯಲ್ಲಿ ಪ್ರವೇಶಿಸುವುದಕ್ಕೆ ಆತನ ಶಿಲುಬೆ ರಕ್ತವೇ ಮೊದಲನೇ ಭದ್ರತೆಯನ್ನು ನಮ್ಗೆ ಕೊಟ್ಟಿರುತ್ತದೆ. ಆಮೇನ್, ಹಲ್ಲೆಲೂಯಾ. ಆದುದರಿಂದನೇ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾನೆ, ನೂರ ಐವತ್ತು ಕೆಜಿ ಭಾರವುಳ್ಳಂತ ಶಿಲುಬೆಯನ್ನು ಆ ಒಂದು ಬಿಸಿಲಲ್ಲಿ ಹೊತ್ತುಕೊಂಡು ನಡೀತಾ ಇದ್ದಾನೆ, ಆಹಾರವಿಲ್ಲದೆ ನೀರಿಲ್ಲದೆ ಬಾಯಾರಿಕೆ ಆಗ್ಬಿಟ್ಟಿದೆ ಬಿಸಿಲಲ್ಲಿ. ಆ ಬಿಸಿಲಲ್ಲಿ ನಡೀತಾ ಇರುವಾಗ ನೂರೈವತ್ತು ಕೆ ಜಿ ಭಾರವುಳ್ಳ ಶಿಲುಬೆಯನ್ನು ಹೊತ್ತುಕೊಂಡು ಹೋಗ್ತಾ ಇರುವಾಗ ಒಂದು ಕಡೆಯನ್ನು ಹೊಡಿತಾ ಇದ್ದಾರೆ ರೋಮ ಸಾಮ್ರಾಜ್ಯದವರು, ಒಂದು ಕಡೆಯನ್ನು ಎಲ್ಲರೂ ನೋಡ್ತಾ ಇದ್ದಾರೆ. ಆ ಬಿಸಿಲಲ್ಲಿ ತನ್ನನ್ನು ತಾಳ್ಕೊಳ್ಳಿಕ್ಕೆ ಆಗಲಾರ ತನ್ನ ಶಕ್ತಿಗೆ ಮೀರಿದಂತ ಶೋಧನೆಗಳು ಬರ್ತಾ ಇದ್ರು ಕೂಡ ಎಲ್ಲೂ ಕೂಡ ಯೇಸು ಸ್ವಾಮಿ ಬಾಯಿ ತೆರಲೇ ಇಲ್ಲ. ಇದು ಯಾಕೆ ನಂಗೆ ಬಂತು, ಇದು ಯಾಕೆ ನಂಗೆ ಬಂತು ಅಂತೇಳಿ. ಒಂದೇ ಒಂದು ಬಾರಿ ಮಾತ್ರ ಪ್ರಾರ್ಥನೆ ಮಾಡಿದ್ರು. ಏನಂತ? ದೇವರೇ ಅಪ್ಪ, ನಿನ್ ಚಿತ್ತವಾದ್ರೆ ಇದನ್ನು ತೊಲಗಿಸು, ನಿನ್ನ ಚಿತ್ತವಲ್ಲದ್ರೆ ಬೇಡ, ಏನೇ ಆದ್ರೂ ನಿನ್ನ ಚಿತ್ತದಂತೆ ನಡೀಲಿ ಎಂಬುದಾಗಿ. ನೋಡ್ರಿ, ಹಾಗೆ ಯೋಹಾನ್ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತೊಂದು ಮತ್ತೆ ಹಾಗೆ ಮೂವತ್ಮೂರು ವಚನದವರೆಗೆ ನಾವು ಓದಿಕೊಳ್ಳೋಣ. ಈಗ ಈ ನನಗಾಗಿ ಆಗಲಿಲ್ಲ, ನಿಮಗಾಗಿ ಆಯಿತು. ಸಾರಿ, ಈಗ ಈ ಲೋಕಕ್ಕೆ ತೀರ್ಪು ಆಗುತ್ತದೆ, ಈಗ ಇಹಲೋಕಾಧಿಪತಿಯು ಹೊರಗೆ ನುಕ್ಕಲ್ಪಡುವನು, ಆದರೆ ನಾನು ಭೂಮಿಯಲ್ಲಿಂದ ಮೇಲಕ್ಕೆ ಎತ್ತಲ್ಪಟ್ಟಾಗ ಎಲ್ಲರನ್ನೂ ನನ್ನ ಬಳಿಗೆ ಎಳಕೊಳ್ಳುವೆನು ಎಂದು ಹೇಳಿದನು. ಈ ಮಾತಿನಿಂದ ತಾನು ಇಂಥ ಸಾವು ಸಾಯುವ ತಕ್ಕವನೆಂದು ಸೂಚಿಸಿದನು. ಏನೆಂದಾಗಿ ಹೇಳ್ತಾ ಇದ್ದಾನೆ? ಇನ್ನೊಮ್ಮೆ ಓದ್ತೇನೆ. ಈಗ ಈ ಲೋಕಕ್ಕೆ ತೀರ್ಪು ಆಗುತ್ತದೆ, ಈಗ ಇಹಲೋಕಾಧಿಪತಿಯು ಹೊರಗೆ ನೊಕ್ಕಲ್ಪಡುವನು, ಆದರೆ ನಾನು ಭೂಮಿಯಲ್ಲಿಂದ ಮೇಲಕ್ಕೆ ಎತ್ತಲ್ಪಟ್ಟಾಗ ಎಲ್ಲರನ್ನು ನನ್ನ ಬಳಿಗೆ ಎಳಕೊಳ್ಳುವೆನು ಎಂದು ಹೇಳಿದನು. ಈ ಮಾತಿನಿಂದ ತಾನು ಇಂಥ ಸಾವು ಸಾಯತಕ್ಕವನೆಂದು ಸೂಚಿಸಿದನು. ಏನೆಂದಾಗಿರಿ? ದೇವರು ಸಾಯ್ತಾನೆಂದಾಗಿ ಪರಲೋಕದಲ್ಲಿರುವಂಥ ತಂದೆ ಕೂಡ ಮಗನಿಗೆ ತಯಾರಿಕೆ ಮಾಡಿಟ್ಬಿಟ್ಟಿದ್ದಾರೆ, ನೀನು ಭೂಮಿಗೆ ಹೋದ್ಮೇಲೆ ಸಾಯ್ಬೇಕು ಎಂಬುದು. ಆದ್ರೆ ತೀರ್ಪು ಮಾಡುವುದಕ್ಕಾಗಿ ಅಲ್ಲ, ಆತನು ಆತನು ಸಾಯುವಾಗ ಭೂಮಿಯಿಂದ ಎತ್ತಲ್ಪಡುತ್ತಾನೆ. ಯಾರು? ಯೇಸು ಸ್ವಾಮಿ ಭೂಮಿಯಿಂದ ಎತ್ತಲ್ಪಡುತ್ತಾರೆ. ಇಹಲೋಕಾಧಿಪತಿಯು ಒದ್ದು ಹೊರಗಡೆ ಬೀಳುತ್ತಾನೆ. ಅಂದ್ರೆ ನಮ್ಮನ್ನು ಬಾಧಿಸುತ್ತಾ ಇರುವಂತ ಶತ್ರುವು ನಮ್ಮನ್ನು ಬಿಟ್ಟು ಹೋಗುವಂತ ಸಮಯ, ಯೇಸು ಸ್ವಾಮಿ ಎತ್ತಲ್ಪಡುವಂತ ಸಮಯದಲ್ಲಿ ಆತನೊಟ್ಟಿಗೆ ನಮ್ಮನ್ನು ಕೂಡ ಎಬ್ಬಿಸುವಂತವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆತನು ನಮಗಾಗಿ ಜೀವವನ್ನು ಕೊಡುವುದಕ್ಕೆ ಬಂದಿದ್ದಾನೆ ಅಂತಂದ್ರೆ ನಮ್ಮೆಲ್ಲರನ್ನು ಆತನು ರಕ್ಷಿಸುವುದಕ್ಕೆ ಬಂದಿದ್ದಾನೆ.
ಆಮೆನ್.
ಇವತ್ತು ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟಗಳು ಏನೇ ಇದ್ರೂ ಕೂಡ, ಎಲ್ಲಿಯೇ ಇದ್ರೂ ಕೂಡ, ಎಷ್ಟು ದೊಡ್ಡದೇ ಆಗಿದ್ರು ಕೂಡ, ಬೆಟ್ಟದಷ್ಟು ಸಮಸ್ಯೆಗಳು ನಿಮ್ಮದಾಗಿದ್ರು ಕೂಡ, ದೇವರು ಏನ್ ಹೇಳ್ತಾ ಇದ್ದಾನೆ? ಸಾಸಿವೆ ಕಾಳಷ್ಟು ನಂಬಿಕೆ ನಿಮ್ಮಲ್ಲಿ ಇರುವುದಾದರೆ ಆ ಬೆಟ್ಟವು ಇಲ್ಲಿಂದ ತೊಳಗು ಎಂಬುದಾಗಿ ಹೇಳುವುದಾದ್ರೆ ತೊಳಗುತ್ತದೆ ಎಂಬುದಾಗಿ. ಬೆಟ್ಟ ತೊಳಗುತ್ತಾ? ನಿಜಕ್ಕೂ ನಿಜಕ್ಕೂ ತೊಳಗಲ್ಲ. ಆದರೆ ಬೆಟ್ಟದಷ್ಟು ಸಮಸ್ಯೆ ನಿಮ್ಮ ಮುಂದೆಗಡೆ ಇರುವುದಾದ್ರೆ ಯೇಸು ಕ್ರಿಸ್ತನ ನಾಮದಲ್ಲಿ ಆ ಬೆಟ್ಟದಷ್ಟು ಸಮಸ್ಯೆಗಳು ತೊಳಗುವಂತದಾಗಿದೆ. ಆತನನ್ನು ನಂಬುವವರಿಗೆ ಆತನು ಸಾಮರ್ಥ್ಯವನ್ನು ಮಾಡುವಂತವನಾಗಿದ್ದಾನೆ, ಕಾರ್ಯಗಳನ್ನು ಸಾಧಿಸುವಂತವನಾಗಿದ್ದಾನೆ. ಆದುದರಿಂದನೇ ಆತನು ಹೇಳ್ತಾ ಇದ್ದಾನೆ, ದೇವರೇ, ನೀನು ನನ್ನನ್ನು ಯಾವ ಕೆಲಸಕ್ಕಾಗಿ ಕಳಿಸಿದೆಯೋ, ಯಾವ ಉದ್ದೇಶಕ್ಕಾಗಿ ಕಳಿಸಿದೆಯೋ, ನಿನ್ನ ಪ್ರಣಾಳಿಕವನ್ನು, ನಿನ್ನ ಉದ್ದೇಶವನ್ನು ಮಾಡಿದ ಕೆಲಸವು ಮುಗಿದಿದೆ. ನಾನು ನಿನ್ನ ಕೈಯಲ್ಲಿ ನನ್ನ ಆತ್ಮವನ್ನು ಒಪ್ಪಿಸುತ್ತಾ ಇದ್ದೇನೆ. ಆಮೇನ್, ಹಾಲೆಲೂಯಾ. ನೀವು ಕೂಡ ನಿಮ್ಮ ಪ್ರಾಣ, ಆತ್ಮ, ಶರೀರವನ್ನು ದೇವರ ಕೈಯಲ್ಲಿ ಒಪ್ಪಿಸುವುದಾದರೆ ಆತನು ನಿಮಗೆ ಇಟ್ಟಿರುವಂತ ಮಹಿಮೆಯನ್ನು ನೋಡುವಂತವರಾಗಿದ್ದೀರಿ. ಈ ನಾವು ಅನ್ಕೋಬಹುದು, ಯೇಸು ಸ್ವಾಮಿ ಗುಡ್ ಫ್ರೈಡೆ ದಿವಸ ಸತ್ತಿದ್ದಾರೆ, ಇದು ದುಃಖದ ದಿನ ಎಂಬುದಾಗಿ. ಬಹಳಷ್ಟು ಜನರು ಈ ಶುಭ ಶುಕ್ರವಾರವನ್ನು ಗಂಜಿ ಮಾಡಿ ಕುಡಿತಾರೆ. ಆದ್ರೆ ನಿಜವಾಗ್ಲೂ ನಾನು ಹೇಳ್ತೇನೆ, ನನಗಾಗಿ ಯೇಸು ಸ್ವಾಮಿ ಸತ್ತಿದ್ದಾನೆ ಎಂಬುದಾಗಿ. ಹಾಲೆಲೂಯಾ. ಆತನನ್ನು ನಂಬುವವರು ಈ ಶುಭ ಶುಕ್ರವಾರವನ್ನು ನೆನೆಸಿ ಸಂತೋಷ ಪಡುತ್ತಾರೆ ಹೊರತು ಯಾವತ್ತೂ ದುಃಖ ಪಡುವುದಿಲ್ಲ. ಯಾಕೆಂದ್ರೆ ನಮಗಾಗಿ ನಮ್ಮ ಹೆತ್ತ ತಂದೆ ತಾಯಿಗಳು ಕೂಡ ಬರಲ್ಲ ಕಷ್ಟ ಕಾಲಕ್ಕೆ. ಒಂದೊಂದು ಬಾರಿ ನಮ್ಮ ಹೊಡ ಹುಟ್ಟಿದವರು ಬರಲ್ಲ, ನಮ್ಮ ಸ್ನೇಹಿತರು ಬರಲ್ಲ, ನಮ್ಮ ಬಂಧು ಬಳಗದವರು ಬರಲ್ಲ. ಆದ್ರೆ ಒಂದೇ ಒಂದು ಬಾರಿ ಎಲ್ಲೇ ಇರು, ಹೇಗೆ ಇರು, ಆದ್ರೆ ದೇವರ ಕಡೆ ಯೇಸುವೇ ನನ್ನ ಸಮಸ್ಯೆವು ಇಂಥದ್ದೆಂಬುದಾಗಿ ಕೂಗಿ ಕರೆಯುವುದಾದ್ರೆ ಆತನು ನಮ್ಮ ಸಮೀಪದಲ್ಲಿದ್ದು ನಮಗೆ ಉತ್ತರ ಕೊಡುವಂತವನಾಗಿದ್ದಾನೆ. ಆಮೇನ್. ಆತನನ್ನು ನಂಬುವವರು ಎಂದಿಗೂ ನಾವು ದುಃಖ ಪಡುವಂತವರಾಗಿರಬಾರದು. ಆತನು ನಮಗಾಗಿ ಮಾಡಿರುವಂತ ಮೇಲನ್ನು ಕುರಿತು, ನಮಗಾಗಿ ಆತನು ಮಾಡಿರುವಂತ ಕಾರ್ಯಗಳನ್ನು ಕುರಿತು ನಾವು ಸಂತೋಷವುಳ್ಳವರಾಗಿ ಕೃತಜ್ಞತೆಯನ್ನು ಸಲ್ಲಿಸುವುದಾದರೆ, ಯೇಸುವೆ ಇವತ್ತು ನನಗಾಗಿ ಸತ್ತಿದ್ಯಾ, ನನಗಾಗಿ ಜಜ್ಜಲ್ಪಟ್ಟಿದ್ಯಾ, ನನಗಾಗಿ ನೀನು ಧಿಕ್ಕರಿಸಲ್ಪಟ್ಟಿದ್ಯಾ, ನನಗಾಗಿ ಹೊರೆಯಾಗಿ ಹೋಗಿದ್ಯಾ, ಎಲ್ಲವನ್ನು ನೀನು ನನಗಾಗಿ ಅನುಭವಿಸಿದ್ಯಾ, ಯಾರು ಮಾಡಲಾರದಂತ ತ್ಯಾಗವು ನೀನು ನನಗಾಗಿ ಮಾಡಿದ್ಯಾ ಸ್ವಾಮಿ. ಅದಕ್ಕಾಗಿ ನಾನು ನಿನಗೆ ಕೃತಜ್ಞತೆ ಉಳ್ಳವಳಾಗಿದ್ದೇನೆ, ಕೃತಜ್ಞತೆ ಉಳ್ಳವನಾಗಿದ್ದೇನೆ, ನಿನ್ನನ್ನು ಘನಪಡಿಸುವಂತವಳಾಗಿದ್ದೇನೆ, ನನಗಾಗಿ ನೀನು ಮಾಡಿದಂಥ ಮರಣ ತ್ಯಾಗಕ್ಕಾಗಿ ಸ್ತೋತ್ರ ಸ್ವಾಮಿ ಎಂಬುದಾಗಿ ನಾವು ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಾಗಲೇ ನಮಗೆ ಬಂಧಿಸಲ್ಪಟ್ಟ ಪ್ರತಿಯೊಂದು ಬಂಧಕಗಳು ಬಿಚ್ಚಲ್ಪಡುತ್ತದೆ. ಆಮೇನ್. ಆ ಯೇಸು ಸ್ವಾಮಿಯ ಶಿಲುಬೆ ರಕ್ತದಿಂದ ಪ್ರತಿಯೊಂದು ಬಂಧಕಗಳು ಬಿಚ್ಚಲ್ಪಡುತ್ತದೆ. ಅದಕ್ಕಾಗಿಯೇ ಬಿಚ್ಚಲ್ಪಡಬೇಕು ಎಂಬುದಕ್ಕಾಗಿಯೇ, ನಮ್ಮನ್ನು ಸ್ವತಂತ್ರವಾಗಿರಿಸಬೇಕೆಂಬುದಕ್ಕಾಗಿಯೇ, ನಮ್ಮನ್ನು ಪರಿಶುದ್ಧವಾಗಿರಿಸಬೇಕೆಂಬುದಕ್ಕಾಗಿಯೇ, ನಮ್ಮನ್ನು ರಕ್ಷಣೆಯಲ್ಲಿ ಇರಿಸಬೇಕೆಂಬುದಕ್ಕಾಗಿಯೇ ಯೇಸು ಸ್ವಾಮಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಒಪ್ಪಿಸಿಕೊಟ್ಟನು, ಮರಣ ತ್ಯಾಗವನ್ನು ಮಾಡಿದನು. ಆ ಯೇಸು ಸ್ವಾಮಿ ಕಡೆ ನಮ್ಮನ್ನು, ನಮ್ಮ ಪ್ರಾಣಾತ್ಮ ಶರೀರವನ್ನು ಒಪ್ಪಿಸಿಕೊಡೋಣ. ಕರ್ತನೇ ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಸಾಗಿಸುವಂತವನಾಗಿದ್ದಾನೆ. ದೇವರಿ ಒಂದು ಚಿಕ್ಕ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.